ನಮಸ್ಕಾರ ಎಲ್ಲರಿಗೂ, Maheshrbkannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ಈ ಶ್ರಮ ಕಾರ್ಡ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಏನಪ್ಪ ಅಂತಂದರೆ, ಈ ಶ್ರಮ ಕಾರ್ಡ್ನಿಂದ ಆಗುವ ಪ್ರಯೋಜನಗಳೇನು, ಈ ಶ್ರಮ ಕಾರ್ಡ್ಗೆ ಯಾರಿಗೆಲ್ಲ ಅರ್ಹತೆ ಇದೆ ಮತ್ತು ಈ ಶ್ರಮ ಕಾರ್ಡ್ಗೆ ಬೇಕಾಗುವ ದಾಖಲಾತಿಗಳು ಯಾವುವು ಮತ್ತು ಈ ಶ್ರಮ ಕಾರ್ಡ್ನ ಯಾವ ರೀತಿ ಅಪ್ಲಿಕೇಶನ್ನ ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಿದರೆ ಬನ್ನಿ ಸ್ನೇಹಿತರೆ. ಈ ಒಂದು ಈ ಶ್ರಮ ಕಾರ್ಡ್ನಿಂದ ಆಗುವ ಪ್ರಯೋಜನಗಳೇನಪ್ಪ ಅಂತಂದರೆ, 60 ವರ್ಷ ವಯಸ್ಸಾದ ಮೇಲೆ ನಿಮಗೆ ತಿಂಗಳಿಗೆ 3000 ರೂಪಾಯಿ ಒಂದು ಪಿಂಚಣಿಯನ್ನು ತಗೋಬೋದು. ಮತ್ತು ಎರಡನೇದಾಗಿ ನಿಮ್ಗೆ ಹೇಳಬೇಕಪ್ಪ ಅಂದರೆ, 60 ವರ್ಷ ವಯಸ್ಸಿನವರೆಗೆ ನಿಮಗೆ ಯಾವುದೇ ಒಂದು ಆಕ್ಸಿಡೆಂಟ್ ಆದರೆ ಸಂಪೂರ್ಣವಾಗಿ ಫ್ರೀಯಾಗಿ ಒಂದು ಇನ್ಶೂರೆನ್ಸನ್ನು ತೊಗೋಬೋದು. ಮತ್ತು ಯಾವುದೇ ಒಂದು ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾದರೆ ಅಂಥವರಿಗೆ ಒಂದು 50,000ವರೆಗೆ ಒಂದು ಫ್ರೀಯಾಗಿ ಇನ್ಶೂರೆನ್ಸನ್ನು ಕೊಡ್ತಾರೆ. ಮತ್ತು ಕಾರ್ಮಿಕರು ಯಾರಾದರೂ ಅಪಘಾತದಲ್ಲಿ ಮೃತಪಟ್ಟರೆ ಅಂಥ ಕುಟುಂಬಗಳಿಗೆ ಸದಸ್ಯರಿಗೆ 2 ಲಕ್ಷ ರೂಪಾಯಿವರೆಗೆ ಒಂದು ಪರಿಹಾರವನ್ನು ಪಡ್ತಾರೆ. ಮತ್ತು ಕಾರ್ಮಿಕರು ಭಾಗಂಶ ಅಂಗವಿಕಲರಾಗಿದ್ದರೆ ಅಂಥವರಿಗೆ 1 ಲಕ್ಷ ರೂಪಾಯಿವರೆಗೆ ನಿಮಗೆ ಒಂದು ಫ್ರೀಯಾಗಿ ಸಹಾಯಧನವನ್ನು ಮಾಡ್ತಾರೆ ಸ್ನೇಹಿತರೆ. ಈ ಒಂದು ಈ ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಯಾರಿಗೆಲ್ಲ ಅನ್ವಯಿಸುತ್ತದೆ ಅಂದರೆ, ಅಸಂಘಟಿತ ವಲಯದ ಕಾರ್ಮಿಕರು, ಅಂಗಡಿಯ ಒಂದು ಸೇವಕರು, ಮಾರಾಟಗಾರರು, ಸಹಾಯಕರು ಮತ್ತು ಆಟೋ ಚಾಲಕರು, ಪಂಕ್ಚರ್ ಹಾಕುವವರು ಮತ್ತು ಕುರುಬರು, ಡೈರಿ ವ್ಯಕ್ತಿ, ಎಲ್ಲ ಪೇಪರ್ ಹಾಕುವವರು, ಜೊಮ್ಯಾಟೊ ಮತ್ತು ಸ್ವಿಗ್ಗಿ ಬಾಯ್, ಡೆಲಿವರಿ ಬಾಯ್ ವಿತರಣೆಯಲ್ಲಿ ಈ ಶ್ರಮ ಕಾರ್ಡ್ಗೆ ನೋಂದಾಯಿಸಿಕೊಳ್ಳಬಹುದು. ಅಮೆಜಾನ್, ಫ್ಲಿಪ್ಕಾರ್ಟ್ನ ಇಟ್ಟಿಗೆ ಗೂಡು ಕೆಲಸ ಮಾಡುವ ಕಾರ್ಮಿಕರನ್ನು ಸಹಿತ ಈ ಒಂದು ಈ ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಸೇರಿಸಲಾಗಿದೆ. ಈ ಎಲ್ಲ ಜನರು ಈ ಶ್ರಮ ಕಾರ್ಡನ್ನು ಪಡೆಯಬಹುದು ಸ್ನೇಹಿತರೆ. ಸೊ ಈ ಒಂದು ಈ ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು ಯಾವಪ್ಪ ಅಂತಂದರೆ, Aadhaar card, PAN card, bank ಖಾತೆ, ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಮೊಬೈಲ್ ಸಂಖ್ಯೆ ಮತ್ತು ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಒಂದು ಮೊಬೈಲ್ ಸಂಖ್ಯೆಯನ್ನು ಹೇಳಬೇಕಾಗುತ್ತೆ. ಸೊ ಇಷ್ಟೆಲ್ಲ ದಾಖಲಾತಿಗಳೊಂದಿಗೆ ನೀವು ನಿಮ್ಮ ಒಂದು ಮೊಬೈಲ್ನಲ್ಲೇ eshram.government.inಗೆ ಹೋಗಿ ನೀವು ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಒಂದು ವೇಳೆ ನಿಮಗೆ ಮೊಬೈಲ್ನಲ್ಲಿ ಅರ್ಜಿ ಸಲ್ಲಿಸಲು ಆಗದಿದ್ದರೆ ನಿಮ್ಮ ಹತ್ತಿರದ ಇಂಟರ್ನೆಟ್ ಸೆಂಟರ್ ಅಥವಾ CSC ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ ಸ್ನೇಹಿತರೆ. ಧನ್ಯವಾದಗಳು.